ನಿಧಾನವಾಗಿ ಯಾರು ಮುಂದೆ ಹೋಗದೆ ಇಲ್ಲೇ ನಿಂತು ತಮ್ಮ ಪ್ರತಿಭಟನೆಯನ್ನ ವ್ಯಕ್ತಪಡಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ದಯವಿಟ್ಟು ನಮ್ಮೆಲ್ಲ
ಕೇಳಿಕೊಳ್ತಾ ಇದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ದೇಶೋತ್ಸವಕ್ಕೆ ಹೇಳಿಕೆಯನ್ನು ನೀಡುತ್ತಾ ಅಮಿತ್ ಶಾ ಅವರ ಅಂತ್ಯಕ್ರಿಯೆ ಆಗ್ತಾ ಇದೆ. ದಯವಿಟ್ಟು ಅಂತ್ಯಕ್ರಿಯೆಯಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು. ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡು ಎಲ್ಲರೂ ಬೊಬ್ಬೆ ಹಾಕುವ ಮುಖಾಂತರ.
ಇವತ್ತು ಹೆಣ್ಮಕ್ಳಿಗೆ ಲಭ್ಯ ಆಗಿದೆ ಅಂದ್ರೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರಣ. ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನಾಂಗಕ್ಕೆ, ಸರ್ವ ಧರ್ಮ ಸರ್ವ ಜಾತಿ ಜನಾಂಗಗಳಿಗೆ ಸಮಾನ ಅವಕಾಶ ಕೊಡೋದ್ರ ಮುಖಾಂತರ ವಿವಿಧತೆಯಲ್ಲಿ ಏಕತೆಯನ್ನು ಮೂಡಿಸ್ತಕ್ಕಂಥ ಒಬ್ಬ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸಾವಿರಾರು ಧರ್ಮ, ಸಾವಿರಾರು ಜಾತಿ, ಸಾವಿರಾರು ಭಾಷೆ ಇರ್ತಕ್ಕಂಥ ಈ ನೆಲದ ಜನರಿಗೆ ಒಂದು ಮಾಡ್ತಕ್ಕಂಥ ಕೆಲಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದ್ದಾರೆ. ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ದೇಶದಲ್ಲಿ ಇರ್ತಕ್ಕಂಥ ದಲಿತ ಜನಾಂಗ, ಅವರಿಂದ ವಿಮುಕ್ತಿಯನ್ನು ಪಡೆದಂತ ಜನಾಂಗ, ಈ ದೇಶದಲ್ಲಿರ್ತಕ್ಕಂಥ ಹಿಂದೂ ಜನಾಂಗ, ಅಲ್ಪಸಂಖ್ಯಾತ ಜನಾಂಗ, ಮಹಿಳೆಯರು ಎಲ್ಲರೂ ಕೂಡ ಅವರಿಗೆ ಯಾರಾದ್ರೂ ಮುಕ್ತಿ ಕೊಟ್ಟಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ನಮ್ಗೆ ಯಾರಿಗೂ ಕೂಡ ಯಾವುದೇ ದೇವರಾಗ್ಲಿ ಯಾವುದೇ ಸ್ವಾಮೀಜಿಗಳಾಗ್ಲಿ ನಮಗೆ ಮುಕ್ತಿಯನ್ನು ಕೊಡ್ಲಿಕ್ಕೆ ಆಗ್ಲಿಲ್ಲ. ನಮಗೆ ಏನಾದ್ರೂ ಮುಕ್ತಿಯನ್ನು ಕೊಟ್ಟಿದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರನ್ನ ಕೇವಲ ಹಾಸ್ಯಾಸ್ಪದ ರೀತಿಯಲ್ಲಿ ಅಂಬೇಡ್ಕರ್ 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 ಅನ್ನೋದನ್ನು ಬಿಟ್ಟು ನೀವೇನಾದ್ರೂ ದೇವರ ನಾಮ ಸ್ಮರಣೆ ಮಾಡಿದ್ರೆ ನಿಮಗೆ 7 ಜನ್ಮದ ಮೋಕ್ಷ ಸಿಗ್ತಾ ಇತ್ತು ಅಂತೇಳಿ. ನಮಗೆ 7 ಜನ್ಮದ ಮೋಕ್ಷದ ಅವಶ್ಯಕತೆ ಇಲ್ಲ. ಈ ಜನ್ಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಮುಖಾಂತರ ಗೌರವಯುತವಾಗಿರ್ತಕ್ಕಂಥ ಜೀವನ ಮಾಡ್ತಾ
ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ, ಸಂವಿಧಾನವನ್ನು ತಿದ್ದಬೇಕು ಅಂತಕ್ಕಂಥ ವಿಚಾರದಲ್ಲಿ ಇವತ್ತಿನ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಅಂಬೇಡ್ಕರ್ನ ಇವತ್ತು ದೇವರ ಸ್ವರೂಪದಲ್ಲಿ ನಾವು ಕಾಣುವುದನ್ನು ಬಿಟ್ಟು, ಮೂಢನಂಬಿಕೆಯನ್ನು ಬಿಟ್ಟು ಇವತ್ತಿನ ದಿವಸ ದೇವರಲ್ಲಿ ಭಕ್ತಿ ಇಟ್ಟು ನಡ್ಕೊಳ್ಳಿ ಅಂತಕ್ಕಂಥ ಆಡಿರ್ತಕ್ಕಂಥ
ದಲಿತರ ಮತ್ತು ಶೋಷಿತರ ಒಂದು ಆರಾಧನೆಯ ದೇವರು. ಇವತ್ತು ಕಗ್ಗೊತ್ತಲೆಯ ಒಂದು ಬದುಕಿನಲ್ಲಿ ನಾವು ಏನು ಲಕ್ಷಾಂತರ ಕುಟುಂಬಗಳಿಗೆ ಬೆಳಕಾದಂಥವರು, ಬದುಕಿಗೆ ಬೆಳಕನ್ನು ಕೊಟ್ಟಂಥವರು. ಅಷ್ಟೇ ಅಲ್ಲದೆ ಬದುಕಿಗೆ ಬೆಳಕಾದವರು. ಇವತ್ತು ನಮ್ಮ ಪಾಲಿನ ದೇವರು. ಕಾನೂನು ಸಂವಿಧಾನದ ಅಡಿಯಲ್ಲಿ ನಡೀತಿದೆ ಅಂತಂದು ಅಮಿತ್ ಶಾ ಅವರು ತಿಳ್ಕೋಬೇಕಾಗಿತ್ತು. ಆತ್ಮಾವಲೋಕನ ಒಂದು ಜವಾಬ್ದಾರಿ ಹುದ್ದೆಯಲ್ಲಿ ಇದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅಪ್ರಸ್ತುತ, ಅಸಂಬದ್ಧ ಮತ್ತು ಉಡಾಫೆಯ ಮಾತನ್ನು ಆಡಿದ್ದಾರೆ. ಅಮಿತ್ ಶಾ ಅವರೇ, ಈ ಒಂದು ವೇದಿಕೆಯ ಮೂಲಕ ತಮ್ಮನ್ನ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಕೂಡ ಒಬ್ಬ ಮಹಿಳೆಯಾಗಿ ಈ ವೇದಿಕೆಯ ಮುಖಾಂತರ ಆಗ್ಲಿ, ವೇದಿಕೆಯಲ್ಲಿ ನಿಂತು ಮಾತಾಡ್ತಿದ್ದೀನಿ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇವರ ಪುಣ್ಯದಿಂದ ಅಂತಂದು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ನಮ್ಮ ಮಹಿಳೆಯರಿಗೆ ಹಕ್ಕನ್ನ, ಸಮಾನತೆಯನ್ನ ತಂದುಕೊಟ್ಟಂತ ದೇವರು ಎಲ್ಲೋ.
ಮಾಡಕ್ಕೆ ಸನ್ನದ್ಧರಾಗಿದ್ದಾರೆ. ಇನ್ನಾದ್ರೂ ಬಾಯಿ ಮುಚ್ಕೊಂಡಿರಬೇಕಂತ ಎಚ್ಚರಿಕೆನ ಈ ವೇದಿಕೆ ಮುಖಾಂತರ ಕೊಡಕ್ಕೆ ಇಷ್ಟಪಡ್ತೇನೆ. ಏನಂತ ತಿಳ್ಕೊಂಡಿದ್ದಾರೆ? ಈ ಭಾರತ ನಮ್ಮದು, ಈ ಭೂಮಿಯ ಮೂಲ ನಿವಾಸಿಗಳು ನಾವು, ದಲಿತರು, ಅಲ್ಪಸಂಖ್ಯಾತ, ಹಿಂದುಳಿದರು, ನಾವು ಹುಟ್ಟಿ ಬೆಳೆದು ನಾವು ಕಟ್ಟಿಂತಹ ದೇಶ ಇದು. ನಿಮಗೆ ಭಿಕ್ಷೆ ಕೊಟ್ಟಿದ್ದೇವೆ, ಆ ಭಿಕ್ಷೆಯಲ್ಲಿ ನೀವು ಅಧಿಕಾರ ನಡೆಸ್ತಾ ಇದ್ದೀರಿ, ಭಿಕ್ಷೆಯನ್ನು ಕಸ್ಕೊಳ್ಳೋದು.
ಹುದ್ದೆಯನ್ನು ಹೊಂದಿದಂತಹ ಗೃಹ ಮಂತ್ರಿಯವರು ಅಂಬೇಡ್ಕರ್ ಅನ್ನೋ ಒಂದು ಫ್ಯಾಷನ್ ಆಗಿದೆ ಅಂತ ಒಂದು ಅವಮಾನಕರ ಹೇಳಿಕೆಯನ್ನ ಇವತ್ತು ಕೊಟ್ಟಿದ್ದಾರೆ. ಅವರಿಗೆ ಬೇಕಾದ್ರೆ ಅವರು ಯಾರ ನಾಮಗಳನ್ನು ಜಪಿಸುತ್ತಾ ಅವರಿಗೆ ಇಷ್ಟವಾದವರ ನಾಮಗಳನ್ನ, ಹೆಸರುಗಳನ್ನ ಜಪವನ್ನ ಮಾಡುತ್ತಾ.
ಆಲಿಸಿದ್ದೇವೆ. ಉಳಿದೆಲ್ಲ ವಿಚಾರಗಳು ಸರಿಯದವು ತಪ್ಪದವು ಆ ಎರಡನೇ ಮಾತು. ಆದರೆ ಅದರೊಳಗೆ ಒಂದು ಮಾತು ಹೇಳ್ಯಾರ. ಆ ಮಾತ ನಮ್ಮನ್ನು ಸಹಿತ ಈ ದೇಶದ 80% ಈ ಸಮುದಾಯಕ್ಕೆ ತುಂಬಾ ಹಿಡಿಸಲಾರಂತ ನೋವಾಗೈತಿ. ದೇಶದಲ್ಲಿ ಒಂದು ಪ್ಯಾಶನ್.